ಬ್ಯಾಡರಹಳ್ಳಿ ಚಿನ್ನದ ಮಳಿಗೆ ದಾಳಿ, ಅದ್ರ ಜೊತೆಗೆ ಕೊಡಿಗೆಹಳ್ಳಿ ಗುಂಡಿನ ದಾಳಿ ಪ್ರಕರಣಕ್ಕೆ ಸಾಮ್ಯತೆ ಇದೆಯಾ ಅನ್ನೋ ಒಂದು ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಈ ಎರಡೂ ಪ್ರಕರಣ ಅಂದ್ರೆ ಒಂದೇ ರೀತಿಯಾಗಿ ನಡೆದಿದೆಯಾ? ಬ್ಯಾಡರಹಳ್ಳಿ ಚಿನ್ನದ ಮಳಿಗೆಯಲ್ಲಿ ದಾಳಿ ಮಾಡಿ ಶೂಟೌಟ್ ಮಾಡಿತ್ತು ಗ್ಯಾಂಗ್. ಈ ಗ್ಯಾಂಗ್ನಿಂದಲೇ ದೇವಿನಗರ ಚಿನ್ನದ ಮಳಿಗೆ ಮಾಲೀಕರ ಮೇಲೂ ಕೂಡ ಶೂಟೌಟ್ ಆಗಿರಬಹುದು ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ನಲ್ಲಿ ನಡೆದಂತಹ ವಿನಾಯಕ ಚಿನ್ನದ ಮಳಿಗೆ ಮಾಲೀಕನ ಮೇಲಿನ ಗುಂಡಿನ ದಾಳಿ, ಇನ್ನು ಬ್ಯಾಡರಹಳ್ಳಿ ದಾಳಿ ದಾಳಿ ಕೂಡ ನಾಲ್ಕು ಮಂದಿ ಎರಡು ಬೈಕ್ಗಳಲ್ಲಿ ಬಂದು ಶೂಟ್ ಮಾಡಿ ಹೋಗಿದ್ರು. ಕೊಡಿಗೆಹಳ್ಳಿ ಘಟನೆಯಲ್ಲೂ ಕೂಡ ನಾಲ್ಕು ಜನ ಬರ್ತಾರೆ, ಎರಡು ಬೈಕ್ನಲ್ಲಿ ಕೃತ್ಯ ಎಸಗಿದ್ದಾರೆ. ಬ್ಯಾಡರಹಳ್ಳಿ ಚಿನ್ನದ ಅಂಗಡಿ ನುಗ್ಗಿ ಮಾಲೀಕನಿಗೆ ಗುಂಡು ಹೊಡೆದಿದ್ದ ಸಮಯ, ಕೊಡಿಗೆಹಳ್ಳಿ ಚಿನ್ನದಂಗಡಿ ನುಗ್ಗಿ ನಾಲ್ಕು ಸುತ್ತು ಗುಂಡು ಹಾರಿಸಿರೋ ಸಮಯ ದಿನ ಬೇರೆ ಬೇರೆ ಆದರೂ ಹೆಚ್ಚು ಕಡಿಮೆ ಎರಡು ಘಟನೆಗಳು ಬಹುತೇಕ ಒಂದೇ ಸಮಯದಲ್ಲೂ ಕೂಡ ನಡೆದಿದೆ. ಬ್ಯಾಡರಹಳ್ಳಿ ಶೂಟೌಟ್ ಮಾಡಿ ಒಂದು ಕೆಜಿ ಚಿನ್ನಾಭರಣ ದೋಚಿ ಎಸ್ಕೇಪ್ ಆಗಿದ್ರು ಆರೋಪಿಗಳು. ಕೊಡಿಗೆಹಳ್ಳಿ ಘಟನೆಯಲ್ಲಿ ದೋಚೋದಕ್ಕೆ ವಿಫಲ ಯತ್ನ ಮಾಡಿದ್ದಾರೆ ಈ ಆರೋಪಿಗಳು. ಅಂಗಡಿ ಮಾಲೀಕ ಪ್ರತಿರೋಧ ತೋರಿದ ಹಿನ್ನೆಲೆಯಲ್ಲಿ ಶೂಟೌಟ್ ಮಾಡಿ ಆರೋಪಿಗಳು ವಿಫಲ ಯತ್ನ ಮಾಡಿದ್ರು. ಎರಡೂ ಪ್ರಕರಣದಲ್ಲಿ ಕಂಡು ಬರ್ತಾ ಇರೋ ಸಾಮ್ಯತೆ ಒಂದೇ ರೀತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಪೊಲೀಸರು. ಕೊಡಿಗೆಹಳ್ಳಿ ಪೊಲೀಸರು ಹೊರ ರಾಜ್ಯದಲ್ಲಿ ಆರೋಪಿಗಳಿಗಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ. ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ನಲ್ಲಾಗಿದ್ದ ಘಟನೆಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಆರೋಪಿಗಳನ್ನು ಪತ್ತೆ ಹಚ್ಚೋದಕ್ಕಾಗಿಲ್ಲ. ಯಾರು ಏನು ಎತ್ತ ಅನ್ನೋದರ ಸುಳಿವು ಕೂಡ ಸಿಕ್ಕಿಲ್ಲ. ಇದ್ದಂತಹ C C T V footages ಆಧರಿಸಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಆದರೆ ಸಿಕ್ಕ ಬಿದ್ದಿಲ್ಲ. ಆದರೆ ಮತ್ತೊಂದು ಘಟನೆ ನಡೆದಿದೆ, ಬ್ಯಾಡರಹಳ್ಳಿ ಒಂದು ಘಟನೆ ನಡೆದಿದೆ ಅಲ್ಲ, ಸೊ ಇದು ಕೂಡ ಅದೇ ರೀತಿಯಾಗಿದೆ. ಎರಡೂ ಘಟನೆಗಳಿಗೂ ಕೂಡ ಸಾಮ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈ ನಿಟ್ಟಿನಲ್ಲಿ ಈ ಎರಡೂ ಗ್ಯಾಂಗ್ ಒಂದೇ ಇರಬಹುದು ಅನ್ನೋ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.